ಪ್ರಿಯ ವಿದ್ಯಾರ್ಥಿಗಳೇ, ಇದು ಹತ್ತನೇ ತರಗತಿಯ ಗಣಿತ ವಿಷಯದ ನಿರ್ದೇಶಾಂಕ ರೇಖಾಗಣಿತದ ಎಲ್ ಬಿ ಎಯ ಮುಂದುವರಿದ ಭಾಗ. ಈಗ ನಾವು ಮೂವತ್ತೇಳನೇ ಪ್ರಶ್ನೆಯನ್ನು ಸಾಲ್ವ್ ಮಾಡೋಣ. ಎ ಒಂದು ಮೈನಸ್ ಮೂರು ಮತ್ತು ಬಿ ಎಂಟು ಐದು ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಇಷ್ಟು ಒಂದು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಈ ಪ್ರಶ್ನೆ ಕೂಡ ಹಿಂದಿನ ಪ್ರಶ್ನೆಗಳಂತೆಯೇ ಇದೆ. ಮೂವತ್ತಾರನೇ ಪ್ರಶ್ನೆಯನ್ನು ನಾವು ಯಾವ ಸೂತ್ರವನ್ನು ಉಪಯೋಗಿಸಿ ಸಾಲ್ವ್ ಮಾಡಿದ್ದೀರೋ ಅದೇ ಸೂತ್ರವನ್ನು ನಾವಿಲ್ಲಿ ಉಪಯೋಗಿಸ್ಬೇಕು. ಇಲ್ಲಿ ಅನುಪಾತ ಚೇಂಜ್ ಇದೆ ಮತ್ತು ಬಿಂದುಗಳ ನಿರ್ದೇಶಾಂಕ ಚೇಂಜ್ ಇದೆ. ನಾವು ಅದೇ ಸೂತ್ರವನ್ನು ಉಪಯೋಗಿಸಿ M one M two X one X two Y one Y two ಜಾಗಗಳಲ್ಲಿ ಇರುವಂತಹ ಸಂಖ್ಯೆಗಳನ್ನು ಹಾಕಿ ನಾವು ಲೆಕ್ಕಾಚಾರ ಹಾಕಿ ನಿರ್ದೇಶಾಂಕವನ್ನು ಕಂಡುಹಿಡಿಬೇಕು. ಬರೆಯೋಣ. ಎ ಒಂದು ಮೈನಸ್ ಮೂರು, ಎ ಒಂದು ಮೈನಸ್ ಮೂರು, ಬಿ ಎಂಟು ಐದು, ಅನುಪಾತ ಮೂರು ಇಷ್ಟು ಒಂದು, ಎಮ್ ಒನ್ ಇಷ್ಟು ಎಮ್ ಟು ಅಂತಂದರೆ ಮೂರು ಇಷ್ಟು ಒಂದು. ನಾವು ಏನನ್ನು ಕಂಡುಹಿಡಿಬೇಕು? P of X Y is equals to question mark. ಇಲ್ಲಿ ನಾವು ಒಂದು ಮೈನಸ್ ಮೂರನ್ನು ಎಕ್ಸ್ ಒನ್ ವೈ ಒನ್ ಅಂತ ಬರ್ಕೊಳ್ಳೋಣ. ಎಂಟು ಐದನ್ನು ಎಕ್ಸ್ ಟು ವೈ ಟು ಅಂತ ಬರ್ಕೊಳ್ಳೋಣ. ಭಾಗ ಪ್ರಮಾಣ ಸೂತ್ರವನ್ನು ಬರೆಯೋಣ. ಭಾಗ ಪ್ರಮಾಣ ಸೂತ್ರ ಏನು? P of X Y equals M one X two plus M two X one by M one plus M two, ಹಾಗೆ M one Y two plus M two Y one by M one plus M two equals M one X two. M one X two ಅಂತಂದರೆ ತ್ರೀ ಇಂಟು ಏಯ್ಟ್, ಮೂರು ಇಂಟು ಎಂಟು, three into eight plus M two X one ಅಂತಂದರೆ one into one, one into one, M one plus M two three plus one, three plus one.
Next M one Y two, M one Y two ಅಂತಂದರೆ three into five, three into five plus M two X one ಅಂತ ಎಮ್ ಟು ವೈ ಒನ್ ಅಂತಂದರೆ one into minus three, one into minus three by three plus one. ಇಲ್ಲಿ ಎಂಟು ಮೂರಲೆ ಇಪ್ಪತ್ತ್ನಾಲ್ಕು, three eight ಝ twenty four plus one into one one plus one into one one by three plus four, three plus one four, three plus one four. ಹಾಗೇನಿಲ್ಲಿ three five ಝ ಮೂರೈದಲೇ ಹದಿನೈದು, one into minus three minus three by four equals twenty four plus one twenty five by four ಬರುತ್ತೆ. ಇಲ್ಲಿ fifteen minus three twelve, twelve by four equals, ಇಲ್ಲಿ ಇದನ್ನು ನಾವು ಹೀಗೆ ಬರೆಯೋಣ, ಟ್ವೆಂಟಿ ಫೈವ್ ಬೈ ಫೋರನ್ನು ಇಲ್ಲ ಡೆಸಿಮಲಿ ಕನ್ವರ್ಟ್ ಮಾಡ್ಬೋದು. ಟ್ವೆಂಟಿ ಫೈವ್ ಬೈ ಫೋರ್ ಇಲ್ಲಿ ಕ್ಯಾನ್ಸಲ್ ಆಗುತ್ತೆ, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೇ ಹನ್ನೆರಡು, ಎಷ್ಟು ಬರುತ್ತೆ? ತ್ರೀ ಬೈ ಒನ್ ಅಂದರೆ ತ್ರೀ. ಹಾಗಾದರೆ P of X Y is equals to ಏನು? Twenty five by four three. ಮೂವತ್ತೆಂಟನೇ ಪ್ರಶ್ನೆ, ಎ ಬಿ ವ್ಯಾಸವಾಗಿರುವ ವೃತ್ತದ ಕೇಂದ್ರ ಎರಡು ಮೈನಸ್ ಮೂರು ಮತ್ತು ಬಿಯು ಒಂದು ನಾಲ್ಕು ಆದರೆ ಎ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ವೃತ್ತದ ಕೇಂದ್ರದ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ. ಅದು ಓ ಬಿಂದುವಿನ ನಿರ್ದೇಶಾಂಕ ಎರಡು ಮೈನಸ್ ಮೂರು ಮತ್ತು ಎ ಬಿ ಇದು ವ್ಯಾಸ, ಅದರಲ್ಲಿ ಬಿ ಬಿಂದುವಿನ ನಿರ್ದೇಶಾಂಕವನ್ನು ಕೊಟ್ಟಿದ್ದಾರೆ. ಎ ಬಿಂದುವಿನ ನಿರ್ದೇಶಾಂಕವನ್ನು ನಾವು ಕಂಡುಹಿಡಿಬೇಕು. ನಮ್ಗೆ ಗೊತ್ತಿದೆ ಎ ಬಿ ವ್ಯಾಸವು ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುತ್ತೆ. ವೃತ್ತ ಕೇಂದ್ರವು ಆ ವ್ಯಾಸದ ಮಧ್ಯಬಿಂದುವಾಗಿರುವುದು. ಮಧ್ಯಬಿಂದು ಸೂತ್ರವನ್ನು ಉಪಯೋಗಿಸಿ ನಾವು ಇಲ್ಲಿ ಎ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕು. ನಾವು ಒಂದು ವೃತ್ತದ ಚಿತ್ರವನ್ನು ಬಿಡಿಸೋಣ. ಇಲ್ಲಿ ಓ ಇದು ವೃತ್ತ ಕೇಂದ್ರ, ಎ ಬಿ ಇದು ವ್ಯಾಸ.
ಎ ಬಿ ಇದು ವ್ಯಾಸ. ವೃತ್ತ ಕೇಂದ್ರದ ನಿರ್ದೇಶಾಂಕಗಳನ್ನು ಕೊಟ್ಟಿರ್ತಾರೆ. ಇಲ್ಲಿ ನಾವು ಓ ಬಿಂದುವಿನ ನಿರ್ದೇಶಾಂಕಗಳನ್ನು ಎರಡು ಮೈನಸ್ ಮೂರು ಅಂತ ಬರ್ಕೊಳ್ಳೋಣ, ಯಾಕಂದರೆ ವೃತ್ತ ಕೇಂದ್ರ ಎರಡು ಮೈನಸ್ ಮೂರು ಅಂತ ಕೊಟ್ಟಿದ್ದಾರೆ. ಮತ್ತು ಬಿಯ ನಿರ್ದೇಶಾಂಕವನ್ನು ಕೊಟ್ಟಿದ್ದಾರೆ, ಬಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ. ಏನದು? ಒಂದು ನಾಲ್ಕು. ನಾವು ಏನನ್ನು ಕಂಡುಹಿಡಿಬೇಕು? ಎ ಬಿಂದುವಿನ ನಿರ್ದೇಶಾಂಕಗಳನ್ನು ನಾವಿಲ್ಲಿ ಕಂಡುಹಿಡಿಬೇಕು. ಮೊದಲಿಗೆ ನಾವು ಕೊಟ್ಟಂಥ ಬಿಂದುಗಳ ನಿರ್ದೇಶಾಂಕಗಳನ್ನು ಬರ್ಕೊಳ್ಳೋಣ. ಏನು ಕೊಟ್ಟಿದ್ದಾರೆ? ಬಿ ಬಿಂದುವಿನ ನಿರ್ದೇಶಾಂಕ ಒಂದು ನಾಲ್ಕು ಮತ್ತು ಓ ಬಿಂದುವಿನ ನಿರ್ದೇಶಾಂಕ ಎರಡು ಮೈನಸ್ ಮೂರು. ನಾವು ಏನನ್ನು ಕಂಡುಹಿಡಿಬೇಕು? ಎ ಬಿಂದುವಿನ ನಿರ್ದೇಶಾಂಕವನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಎ ಮತ್ತು ಬಿ ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಅಂದರೆ ಎ ಬಿ ಆಗುತ್ತೆ, ಇದು ವೃತ್ತದ ವ್ಯಾಸ ಆಗುತ್ತೆ. ಮತ್ತು ಓ ಇದು ವೃತ್ತ ಕೇಂದ್ರ ಆಗಿರೋದ್ರಿಂದ ಅದು ಎ ಬಿಯ ಮಧ್ಯಬಿಂದು ಆಗುತ್ತೆ, ಎ ಬಿಯ ಮಧ್ಯಬಿಂದು ಆಗುತ್ತೆ. ಅದಕ್ಕೆ ನಾವು ಮಧ್ಯಬಿಂದು ಅಂತಂದರೆ ಎಕ್ಸ್ ವೈ ಅಂತ ತಗೊಳ್ಳೋಣ. ಮತ್ತು ಎ ಮತ್ತು ಬಿಗಳ ನಿರ್ದೇಶಾಂಕಗಳನ್ನು ಎಕ್ಸ್ ಒನ್ ವೈ ಒನ್ ಮತ್ತು ಎಕ್ಸ್ ಟು ವೈ ಟು ಅಂತ ತಗೊಳ್ಳೋಣ. ಅಂದರೆ ನಾವು ಏನನ್ನು ಕಂಡುಹಿಡಿಬೇಕು? ಎಕ್ಸ್ ಒನ್ ವೈ ಒನ್ನನ್ನು ಕಂಡುಹಿಡಿಬೇಕು. ಇಲ್ಲಿ ಬಿ ಇದು ಎಕ್ಸ್ ಟು ವೈ ಟು, ಎನ ನಿರ್ದೇಶಾಂಕಗಳು ಇಲ್ಲಿ A one A X one Y one equals question mark. ಈಗ ನಾವು ಮಧ್ಯಬಿಂದು ಸೂತ್ರವನ್ನು ಬರೆಯೋಣ. ಮಧ್ಯಬಿಂದು ಸೂತ್ರ ಯಾವುದು? ಇಲ್ಲಿ ಓ ಬಿಂದು ಮಧ್ಯಬಿಂದು ಆಗಿರೋದ್ರಿಂದ ಓ ಎಕ್ಸ್ ವೈ ಈಕ್ವಲ್ಸ್ ಮಧ್ಯಬಿಂದು ಸೂತ್ರ ನಿಮಗೆ ಗೊತ್ತಿದೆ, X one plus X two by two ಅಥವಾ X two plus X one by two. X one plus X two by two Y one plus Y two by two. ಇಲ್ಲಿ ಓ ಎಕ್ಸ್ ವೈಯನ್ನು ಕೊಟ್ಟಿರೋದ್ರಿಂದ ಅದನ್ನು ಬರ್ಕೊಳ್ಳೋಣ. ಏನದು? ಓ ಎರಡು ಮೈನಸ್ ಮೂರು. ಎಕ್ಸ್ ಒನ್ನ ಬೆಲೆ ನಮಗೆ ಗೊತ್ತಿಲ್ಲ, ಎಕ್ಸ್ ಒನ್ ಅಂತಾನೆ ಬರೆಯೋಣ. ಎಕ್ಸ್ ಒನ್ ಪ್ಲಸ್ ಎಕ್ಸ್ ಟೂನ ಬೆಲೆ ಒನ್ ಇದೆ, ಒನ್ ಹಾಕೋಣ. X one plus one by two ಆಯಿತು. ಇಲ್ಲಿ ವೈ ಒನ್ನ ಬೆಲೆ ಗೊತ್ತಿಲ್ಲ, ವೈ ಒನ್ ಅಂತಲೇ ಬರೆಯೋಣ, ಪ್ಲಸ್ ಹಾಕೋಣ. ವೈ ಟೂನ ಬೆಲೆ ಎಷ್ಟು? ನಾಲ್ಕಿದೆ, ನಾಲ್ಕು ಬರೆಯೋಣ.
by two. ಈಗ ಇಲ್ಲಿ ನಾವು two equals x one plus one by two ಆಗುತ್ತೆ ಮತ್ತು minus three equals y one by y one plus four by two ಆಗುತ್ತೆ. ಅದಕ್ಕೆ ನಾವೇನು ಬರೆಯೋಣ, x one plus one by two equals ಎಷ್ಟು? ಟು. ಮೊದಲನೇದು ಮೊದಲನೇದಕ್ಕಾಗಿರುತ್ತೆ ಇದು. ಎಕ್ಸ್ನ ಬೆಲೆ ಟು ಮತ್ತು y one plus four by two equals ಎಷ್ಟು? Minus three. ಈಗ ನಾವು ಒರೆ ಗುಣಾಕಾರ ಮಾಡೋಣ. ಇಲ್ಲಿ ಟು ಇಂಟು ಟು ಆಗುತ್ತೆ ಆರ್ ಎಚ್ ಎಸ್ ಅಲ್ಲಿ ಬಲಭಾಗದಲ್ಲಿ, ಎಲಭಾಗದಲ್ಲಿ ಎಕ್ಸ್ ಒನ್ ಪ್ಲಸ್ ಒನ್ ಆಗುತ್ತೆ. X one plus one equals two into two four. ಇಲ್ಲೂ ಅಷ್ಟೇ ವೈ ಒನ್ ಪ್ಲಸ್ ಫೋರ್ ಎಡಭಾಗದಲ್ಲಿ ಉಳ್ಕೊಳ್ಳುತ್ತೆ. ಇವೆರಡರ ಗುಣಲಬ್ಧವನ್ನು ನಾವು ಬರಿಬೇಕು. Two into minus three minus six ಆಯಿತು. ಈಗ ಎಕ್ಸ್ ಒನ್ ಈಕ್ವಲ್ಸ್ ಏನಾಗುತ್ತೆ, ಈ ಒನ್ನನ್ನು ನಾವು ಬಲಭಾಗಕ್ಕೆ ಟ್ರಾನ್ಸ್ಫರ್ ಮಾಡಿದರೆ ನಮಗೆ ಎಕ್ಸ್ ಒನ್ ಮೇಲೆ ಸಿಗುತ್ತೆ. ಎಕ್ಸ್ ಒನ್ ಈಕ್ವಲ್ಸ್ ಏನಾಯಿತು, ಫೋರ್ ಮೈನಸ್ ಒನ್ ಈಕ್ವಲ್ಸ್ ಏನಾಯಿತು, ಎಕ್ಸ್ ಒನ್ ಈಕ್ವಲ್ಸ್ ತ್ರೀ ಆಯಿತು. ಮತ್ತು ಇಲ್ಲಿ ವೈ ಒನ್ ಈಕ್ವಲ್ಸ್ ಮಾಡ್ಕೋಬೇಕಂದ್ರೆ ಪ್ಲಸ್ ಫೋರನ್ನು ನಾವು ಬಲಭಾಗಕ್ಕೆ ವರ್ಗಾಯಿ ವರ್ಗಾಯಿಸಬೇಕು. ಮೈನಸ್ ಸಿಕ್ಸ್ ಬರೆಯೋಣ. ಮೈನಸ್ ಸಿಕ್ಸ್ ಪ್ಲಸ್ ಫೋರ್ ಅಂದರೆ ಏನಾಗುತ್ತೆ, ಈ ಕಡೆ ಬಂದ ತಕ್ಷಣ ಮೈನಸ್ ಫೋರ್ ಆಗುತ್ತೆ. ವೈ ಒನ್ ಈಕ್ವಲ್ಸ್ ಏನಾಯಿತು, ಮೈನಸ್ ಸಿಕ್ಸ್ ಮೈನಸ್ ಫೋರ್ ಅಂತಂದರೆ ಇಲ್ಲಿ ಸೇಮ್ ಸೈನ್ ಇದೆ, ಒಂದೇ ಚಿಹ್ನೆ ಇರೋದ್ರಿಂದ ಕೂಡಿಸಿ ಅದೇ ಚಿಹ್ನೆ ಹಾಕಬೇಕು. ಆರು ಪ್ಲಸ್ ನಾಲ್ಕು ಎಷ್ಟು, ಹತ್ತು. ಮೈನಸ್ ಆರು ಮತ್ತು ಮೈನಸ್ ನಾಲ್ಕನ್ನು ಕೂಡಿಸಿದಾಗ ಮೈನಸ್ ಹತ್ತು ಬರುತ್ತೆ. ಈಗ ನಮಗೆ ಎಕ್ಸ್ ಒನ್ ಬೆಲೆ ಮತ್ತು ವೈ ಒನ್ ಬೆಲೆ ಸಿಕ್ಕ ಸಿಗತ್ತೆ. ಅಂದರೆ ಇಲ್ಲಿ ಎಕ್ಸ್ ಒನ್ ಅಂದರೆ ಏನಾಯಿತು, ಮೂರು, ವೈ ಒನ್ ಅಂತಂದರೆ ಮೈನಸ್ ಟೆನ್ ಆಯಿತು. ಎನ ನಿರ್ದೇಶಾಂಕಗಳನ್ನು ಕೇಳಿರೋದ್ರಿಂದ ಎ ಬಿಂದುವಿನ ನಿರ್ದೇಶಾಂಕಗಳು ಏನಾಯಿತು, ಮೂರು ಮೈನಸ್ ಹತ್ತು. ಎ ಬಿಂದುವಿನ ನಿರ್ದೇಶಾಂಕಗಳು ಮೂರು ಮೈನಸ್ ಹತ್ತು. ಮೂವತ್ತೊಂಬತ್ತನೇ ಪ್ರಶ್ನೆ. ಮೂವತ್ತೊಂಬತ್ತನೇ ಪ್ರಶ್ನೆ ಏನಿದೆ ಅದು, ಓ ಕೇಂದ್ರವುಳ್ಳ ವೃತ್ತದಲ್ಲಿ ಎ ಎರಡು ನಾಲ್ಕು ಬಿ ಎರಡು ಎಂಟು ಬಿಂದುಗಳು ಎ ಬಿಯ ಅಂತ್ಯಬಿಂದುಗಳಾಗಿವೆ. ಎ ಬಿ ಏನಿಲ್ಲಿ ವ್ಯಾಸ, ವ್ಯಾಸ ಎ ಬಿಯ ಅಂತ್ಯಬಿಂದುಗಳಾಗಿವೆ. ವ್ಯಾಸ ಎ ಬಿಯ ಅಂತ್ಯಬಿಂದುಗಳಾಗಿವೆ. ಹಾಗಾದರೆ ವೃತ್ತ ಕೇಂದ್ರದ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ.
ಹಿಂದಿನ ಪ್ರಶ್ನೆಯಲ್ಲಿ ವೃತ್ತ ಕೇಂದ್ರದ ನಿರ್ದೇಶಾಂಕಗಳನ್ನು ಕೊಟ್ಟು ವ್ಯಾಸದ ಒಂದು ಬಿಂದುವಿನ ನಿರ್ದೇಶಾಂಕಗಳನ್ನು ಕೊಟ್ಟು ಇನ್ನೊಂದು ಬಿಂದುವಿನ ನಿರ್ದೇಶಾಂಕಗಳನ್ನು ಕೇಳಿದರು. ಇಲ್ಲಿ ವ್ಯಾಸದ ಎರಡು ಬಿಂದುಗಳ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ. ನಾವು ಕೇಂದ್ರದ ವೃತ್ತ ಕೇಂದ್ರದ ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕು. ಇಲ್ಲಿ ಎ ಮತ್ತು ಬಿಗಳ ನಿರ್ದೇಶಾಂಕ ನೀಡಲಾಗಿದೆ. ಎ ಎರಡು ನಾಲ್ಕಿದೆ, ಬಿ ಎರಡು ಎಂಟಿದೆ. ನಾವು ಏನನ್ನು ಕಂಡುಹಿಡಿಬೇಕು? ವೃತ್ತ ಕೇಂದ್ರದ ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕು. ಅಂದರೆ ಓ ಓ ಎಕ್ಸ್ ವೈ ಅನ್ನು ನಾವು ಕಂಡುಹಿಡಿಬೇಕು. ನಾವು ನೇರವಾಗಿ ಮಧ್ಯ ಬಿಂದು ಸೂತ್ರವನ್ನು ಉಪಯೋಗಿಸಿ ಈ ಲೆಕ್ಕವನ್ನು ಸುಲಭವಾಗಿ ಮಾಡ್ಬೋದು. ಇಲ್ಲಿ ಮೇಲಿನ ಪ್ರಶ್ನೆ ಮೂವತ್ತೆಂಟನೇ ಪ್ರಶ್ನೆಯಲ್ಲಿ ಯಾವ ಸೂತ್ರವನ್ನು ಉಪಯೋಗಿಸಿದೆವೋ ಅದೇ ಸೂತ್ರವನ್ನು ಇಲ್ಲಿ ಉಪಯೋಗಿಸಬೇಕು. ಅದರ ವ್ಯತ್ಯಾಸ ಏನು ಅಂತಂದರೆ, ನಾವು ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕಾಗಿದೆ. ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ನಾವು ಕಂಡುಹಿಡಿಬೇಕಾಗಿದೆ. ಅವರು ಎ ಮತ್ತು ಬಿಗಳ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ. ಹಿಂದಿನ ಪ್ರಶ್ನೆಯಲ್ಲಿ ಮೂವತ್ತೆಂಟನೇ ಪ್ರಶ್ನೆಯಲ್ಲಿ ಮಧ್ಯಬಿಂದುವಿನ ನಿರ್ದೇಶಾಂಕ ಮತ್ತು ವ್ಯಾಸದ ಒಂದು ಬಿಂದುವಿನ ನಿರ್ದೇಶಾಂಕ ಕೊಟ್ಟಿದ್ದರು. ಇನ್ನೊಂದು ಬಿಂದುವಿನ ನಿರ್ದೇಶಾಂಕವನ್ನು ನಾವು ಕಂಡುಹಿಡಿಬೇಕಿತ್ತು. ಇಲ್ಲಿ ನಾವು ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕಾಗಿದೆ. ನಾವು ವೃತ್ತದ ಚಿತ್ರ ಬಿಡಿಸೋಣ, ವೃತ್ತ ಕೇಂದ್ರವನ್ನು ತೋರಿಸೋಣ ಮತ್ತು ಎ ಬಿ ವ್ಯಾಸವನ್ನು ತೋರಿಸೋಣ. ಎ ಬಿ ವ್ಯಾಸ, ಎ ಮತ್ತು ಬಿ ಬಿಂದುವಿನ ನಿರ್ದೇಶಾಂಕಗಳು. ಎನ ನಿರ್ದೇಶಾಂಕ ಎರಡು ನಾಲ್ಕು, ಬಿನ ನಿರ್ದೇಶಾಂಕ ಎರಡು ಎಂಟು. ನಾವು ಇಲ್ಲಿ ಓ ಎಕ್ಸ್ ವೈಯನ್ನು ಕಂಡುಹಿಡಿಬೇಕು. ನೇರವಾಗಿ ನಾವು ಬರ್ಕೊಳ್ಳೋಣ. ಎನ ನಿರ್ದೇಶಾಂಕಗಳು ಎರಡು ನಾಲ್ಕು, ಬಿನ ನಿರ್ದೇಶಾಂಕಗಳು ಎರಡು ಎಂಟು. O X Y equals question mark. ಇಲ್ಲಿ ಎಕ್ಸ್ ಮತ್ತು ವೈನ ಬೆಲೆಯನ್ನು ಕಂಡುಹಿಡಬೇಕು. ಇಲ್ಲಿ ಎರಡು ನಾಲ್ಕನ್ನು ಎಕ್ಸ್ ಒನ್ ವೈ ಒನ್ ಅಂತ ಬರ್ಕೊಳ್ಳೋಣ, ಎರಡು ಎಂಟನ್ನು ಎಕ್ಸ್ ಟು ವೈ ಟು ಅಂತ ಬರ್ಕೊಳ್ಳೋಣ. ಎಕ್ಸ್ ಒನ್ ವೈ ಒನ್ ಎನ ನಿರ್ದೇಶಾಂಕ, ಎಕ್ಸ್ ಟು ವೈ ಟು ಬಿನ ನಿರ್ದೇಶಾಂಕ. ಈಗ ನಾವು ಮಧ್ಯಬಿಂದು ಸೂತ್ರವನ್ನು ಬರೆಯೋಣ. ಮಧ್ಯಬಿಂದು ಸೂತ್ರ ಇಲ್ಲಿ ಓ ಮಧ್ಯಬಿಂದು ಅಂತ ತೋರಿಸಿರೋದ್ರಿಂದ ಓ ಎಕ್ಸ್ ವೈ ಈಕ್ವಲ್ಸ್ ಏನಾಗುತ್ತೆ? X one plus X two by two. ನೀವು X two plus X one ಆದರೂ ಹಾಕ್ಬೋದು, comma Y one plus Y two by two, Y one plus Y two by two, Y two plus Y one ಆದರೂ ಕೂಡ ಹಾಕ್ಬೋದು ಇಲ್ಲಿ. Equals X one, X one ಅಂದರೆ ಟು, ಎಕ್ಸ್ ಟು ಅಂದರೆ two, two plus two by two, two plus two by two. ಹಾಗೆ Y one plus Y two ಅಂತಂದರೆ four plus eight, four plus eight by two, Y one plus Y two by two ಅಂದರೆ four plus eight by two.
ಈಕ್ವಲ್ಸ್ ಇಲ್ಲಿ ಟೂ ಪ್ಲಸ್ ಟು ಎಷ್ಟಾಗುತ್ತೆ? Four. Four by two. Four plus eight by two ಅಂದರೆ ಹನ್ನೆರಡು ಬೈ ಟು ಆಗುತ್ತೆ. ಈಕ್ವಲ್ಸ್ ಇಲ್ಲಿ ಎರಡರಲ್ಲೂ ಕ್ಯಾನ್ಸಲ್ ಆಗುತ್ತೆ. ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಟೂ ಬೈ ಒನ್ ಬಂತು. ಟೂ ಬೈ ಒನ್ ಅಂದರೆ ಟೂನೇ, ಎರಡು ಬೈ ಒಂದು ಅಂದರೆ ಎರಡೇ. ಮತ್ತು ಪುನಃ ಎರಡು ಮತ್ತು ಹನ್ನೆರಡು ಎರಡರ ಮುಗಿಯಲಿದೆ. ಎರಡು ಒಂದಲೇ ಎರಡು, ಎರಡು ಆರಲೇ ಹನ್ನೆರಡು, ಸಿಕ್ಸ್ ಬೈ ಒನ್ ಬಂತು. ಸಿಕ್ಸ್ ಬೈ ಒನ್ ಅಂದರೆ ಸಿಕ್ಸ್. ಅಂದರೆ O X Y is equals to ಏನು ಬಂತು? ಎರಡು ಆರು ಬಂತು. ವೃತ್ತ ಕೇಂದ್ರದ ನಿರ್ದೇಶಾಂಕಗಳು, ವೃತ್ತ ಕೇಂದ್ರದ ನಿರ್ದೇಶಾಂಕಗಳು ಎರಡು ಆರು. ವೃತ್ತ ಕೇಂದ್ರದ ನಿರ್ದೇಶಾಂಕಗಳು ಎರಡು ಆರು. ನಲವತ್ತನೇ ಪ್ರಶ್ನೆಯನ್ನು ತಗೊಳ್ಳೋಣ. ಒಂದು ವೃತ್ತವು ಮೈನಸ್ ಏಳು ಒಂದು ಬಿಂದುವಿನ ಮೂಲಕ ಹಾದು ಹೋಗುತ್ತಿದ್ದು ಅದರ ಕೇಂದ್ರವು ಮೈನಸ್ ಐದು ನಾಲ್ಕು ಆಗಿದ್ದರೆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ತ್ರಿಜ್ಯ ಅಂದರೆ ಏನು? ವೃತ್ತ ಕೇಂದ್ರ ಮತ್ತು ವೃತ್ತದ ಮೇಲಿನ ಒಂದು ಬಿಂದುವನ್ನು ಸೇರಿಸುವ ರೇಖೆ, ಇದು ವೃತ್ತದ ತ್ರಿಜ್ಯವಾಗತ್ತೆ. ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತಂದರೆ ವೃತ್ತ ಕೇಂದ್ರ ಮತ್ತು ಕೊಟ್ಟಂಥ ಬಿಂದುವಿಗೆ ಇರುವ ದೂರವನ್ನು ನಾವು ಇಲ್ಲಿ ಕಂಡುಹಿಡಿಬೇಕು. ಅಂದರೆ ದೂರ ಸೂತ್ರವನ್ನು ಉಪಯೋಗಿಸಿ ನಾವು ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಬೇಕಾಗಿದೆ. ತ್ರಿಜ್ಯದ ಉದ್ದ, ತ್ರಿಜ್ಯದ ಅಳತೆ ಕೇಳಿದ್ದಾರೆ. ತ್ರಿಜ್ಯದ ಅಳತೆ ಅಂತಂದರೆ ಓನಿಂದ ಕೊಟ್ಟಂತಹ ಬಿಂದುವಿಗೆ ಇರುವಂತಹ ದೂರ, ಓನಿಂದ ವೃತ್ತದ ಮೇಲೆ ಕೊಟ್ಟಂತಹ ಬಿಂದುವಿಗೆ ಇರುವಂತಹ ದೂರ, ಅದು ವೃತ್ತದ ತ್ರಿಜ್ಯದ ಉದ್ದ ಆಗತ್ತೆ. ಈಗ ನಾವು ವೃತ್ತದ ಚಿತ್ರವನ್ನು ಬಿಡಿಸೋಣ. ಇಲ್ಲಿ ಓ ವೃತ್ತ ಕೇಂದ್ರ, ಎ ವೃತ್ತದ ಮೇಲಿನ ಒಂದು ಬಿಂದು. ವೃತ್ತವು ಎ ಬಿಂದುವಿನ ಮೂಲಕ ಹಾದು ಹೋಗ್ತಾ ಇದೆ. ಓ ಅದರ ಕೇಂದ್ರ. ನಾವು ಏನನ್ನು ಕಂಡುಹಿಡಿಬೇಕು? ಓ ಎಯನ್ನು ಕಂಡುಹಿಡಿಬೇಕು. ಓ ಇಲ್ಲಿ ಎನ ನಿರ್ದೇಶಾಂಕವನ್ನು ಕೊಟ್ಟಿದ್ದಾರೆ. ಒಂದು ವೃತ್ತವು ಮೈನಸ್ ಏಳು ಒಂದು ಬಿಂದುವಿನ ಮೂಲಕ ಹಾದು ಹೋಗುತ್ತಿದ್ದು ಅಂತಂದರೆ ನಾವು ಎ ಬಿಂದುವನ್ನು ಆ ಬಿಂದು ಅಂತ ತಗೊಂಡಿದ್ದೀವಿ. ಅದರ ನಿರ್ದೇಶಾಂಕ ಏನು? ಮೈನಸ್ ಏಳು ಒಂದು. ಮತ್ತು ವೃತ್ತ ಕೇಂದ್ರದ ನಿರ್ದೇಶಾಂಕವನ್ನು ಕೊಟ್ಟಿದ್ದಾರೆ, ಅದು ಮೈನಸ್ ಐದು ನಾಲ್ಕು.
ಈಗ ನಾವು ಎ ಒ ಕಂಡುಹಿಡಿದ್ರೆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿದ ಹಾಗಾಗತ್ತೆ. ಅದಕ್ಕೆ ಬರ್ಕೊಳ್ಳೋಣ. ಓ ವೃತ್ತದ ಕೇಂದ್ರದ ನಿರ್ದೇಶಾಂಕ ಏನಿದೆ? ಮೈನಸ್ ಐದು ನಾಲ್ಕು. ವೃತ್ತದ ಮೇಲಿನ ಒಂದು ಬಿಂದು, ವೃತ್ತವು ಹಾದು ಹೋಗುವ ಒಂದು ಬಿಂದು ಎ, ಅದರ ನಿರ್ದೇಶಾಂಕ ಮೈನಸ್ ಏಳು ಒಂದು. ಮೈನಸ್ ಏಳು ಒಂದು. ಇಲ್ಲದ ಇಲ್ಲಿ ಮೈನಸ್ ಐದು ನಾಲ್ಕು ನಾವು ಎಕ್ಸ್ ಒನ್ ವೈ ಒನ್ ಅಂತ ತಗೋಣ. ಮೈನಸ್ ಏಳು ಒಂದನ್ನು ಎಕ್ಸ್ ಟು ವೈ ಟು ಅಂತ ತಗೋಣ. ನಾವು ಏನನ್ನು ಕಂಡುಹಿಡಿಬೇಕು? ಓ ಎ ತ್ರಿಜ್ಯ equals question mark. O A ಸೂತ್ರ, ಡಿಸ್ಟನ್ಸ್ ಫಾರ್ಮುಲಾ ಅಂದರೆ ದೂರ ಸೂತ್ರವನ್ನು ನಾವಿಲ್ಲಿ ಬರಿಬೇಕಾಗತ್ತೆ. ದೂರ ಸೂತ್ರ ಏನು? X two minus X one whole square plus Y two minus Y one whole square. ನಾವು ಸಂದರ್ಭಕ್ಕೆ ಅನುಗುಣವಾಗಿ ಅದೇ ಸೂತ್ರವನ್ನು ಉಪಯೋಗಿಸಿದರೆ ನಮಗೆ ಸರಿಯಾದ ಉತ್ತರ ಸಿಗತ್ತೆ. ಅದಕ್ಕೆ ನಾವು ಯಾವ ಯಾವ ಸಂದರ್ಭದಲ್ಲಿ ಯಾವ್ಯಾವ ಸೂತ್ರವನ್ನು ಉಪಯೋಗಿಸ್ಬೇಕು ಅನ್ನೋದನ್ನು ಇಲ್ಲಿ ತಿಳ್ಕೊಬೇಕಾಗತ್ತೆ. ಈಕ್ವಲ್ಸ್ ಏನಾಗುತ್ತೆ ಇಲ್ಲಿ? X two minus X one, X two minus X one ಅಂದರೆ ಮೈನಸ್ ಸೆವೆನ್ ಮೈನಸ್ ಮೈನಸ್ ಏಳು ಮೈನಸ್ ಆಫ್ ಮೈನಸ್ ಐದು ಅಂದರೆ ಮೈನಸ್ ಏಳನ್ನು ಬರೆಯೋಣ ಮತ್ತು ಈ ಮೈನಸ್ಸನ್ನು ಇಲ್ಲಿ ಹಾಕೋಣ. ಆಮೇಲೆ ಎಕ್ಸ್ ಒನ್, ಎಕ್ಸ್ ಒನ್ ಅಂದರೆ ಮೈನಸ್ ಫೈವ್, ಅದಕ್ಕೂ ಕೂಡ ಮೈನಸ್ ಇರೋದ್ರಿಂದ ಅದನ್ನು ನಾವು ಬ್ರ್ಯಾಕೆಟಲ್ಲಿ ಬರೆಯೋಣ, ಮೈನಸ್ ಫೈವ್. ಇದಕ್ಕೆ ಇನ್ನೊಂದು ಬ್ರ್ಯಾಕೆಟ್ ಬಂತು ಹೋಲ್, ಇದು ಇವು ಎರಡನ್ನೂ ಸೇರಿ ನಾವು ಸ್ಕ್ವೇರ್ ತೊಗೋಬೇಕಾಗತ್ತೆ, ಅದಕ್ಕೆ ಹೋಲ್ ಸ್ಕ್ವೇರ್ ಅಂತ ಹೇಳ್ತೀವಿ. ನಂತರ ಈ ಪ್ಲಸ್ ಬರೆಯೋಣ, plus Y two, Y two ಅಂದರೆ ಒನ್, ವೈ ಒನ್ ಅಂದರೆ ಫೋರ್, ಒನ್ ಮೈನಸ್ ಫೋರ್ ಆಗುತ್ತೆ, one minus four whole square ಆಯಿತು. ಈಕ್ವಲ್ಸ್ ಇದನ್ನು ಮೈನಸ್ ಸೆವೆನನ್ನು ಬರೆಯೋಣ, minus seven minus of minus plus whole square plus one minus four ಅಂದರೆ ಮೈನಸ್ ತ್ರೀ, ಮೈನಸ್ ತ್ರೀ ಅದಕ್ಕೆ ಸ್ಕ್ವೇರ್ ಹಾಕಬೇಕು. ನಂತರ minus seven plus five, minus seven plus five ಅಂತಂದರೆ ಏನಾಗುತ್ತೆ, ಇಲ್ಲಿ ರೂಟ್ ಒಳಗಡೆ ಮೈನಸ್ ಟು ಹೋಲ್ ಸ್ಕ್ವೇರ್, ಇದು minus three whole square equals ಮೈನಸ್ ಟು ಹೋಲ್ ಸ್ಕ್ವೇರ್ ಅಂದರೆ minus two into minus two, ಇದು ಪ್ಲಸ್ ಫೋರ್ ಆಗುತ್ತೆ. ನಾವು ಫೋರ್ ಬರೆಯೋಣ. ಹಾಗೆಯೇ ಮೈನಸ್ ತ್ರೀ ಹೋಲ್ ಸ್ಕ್ವೇರ್ ಅಂದರೆ minus three into minus three, ಇಲ್ಲಿ ಪ್ಲಸ್ಸನ್ನು ಹಾಕಿಬಿಟ್ಟು ಮೈನಸ್ ತ್ರೀ ಹೋಲ್ ಸ್ಕ್ವೇರ್ ಅಂದರೆ minus three into minus three, ಅದು ನೈನ್ ಆಗುತ್ತೆ. ಮೈನಸ್ ಟು ಹೋಲ್ ಸ್ಕ್ವೇರ್ ಅಂದರೆ four, minus three whole square ಅಂದರೆ ನೈನ್ ಆಯಿತು. ಇಲ್ಲಿ ನೆಗೆಟಿವ್ ಬರಲ್ಲ, ಯಾಕಂದರೆ ಹೋಲ್ ಸ್ಕ್ವೇರ್ ಇದೆ. ಈಕ್ವಲ್ಸ್ ಒಂಬತ್ತು ಮತ್ತು ನಾಲ್ಕನ್ನು ಕೂಡಿಸಿದರೆ ಫೋರ್ ಪ್ಲಸ್ ನೈನ್ ಈಕ್ವಲ್ಸ್ ಎಷ್ಟು? ತರ್ಟೀನ್, ಹದಿಮೂರು ಆಗುತ್ತೆ. ಹದಿಮೂರು ಮಾನಗಳು, ಯೂನಿಟ್ಸ್. ಹೀಗೆ ಇಲ್ಲಿ ವೃತ್ತದ ತ್ರಿಜ್ಯ ಎಷ್ಟಿರುತ್ತೆ? Root thirteen units. ವೃತ್ತದ ತ್ರಿಜ್ಯ ರೂಟ್ ತರ್ಟೀನ್ ಮಾನಗಳು.